ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಬ್ಬರ ಅಜ್ಜಿನ ಕೇಳಿಬಿಟ್ಟು ಪರ್ಫೆಕ್ಟಾಗಿ ಹಳೆ ಕಾಲದಲ್ಲಿ ಯಾವ ರೀತಿ ಮಾಡ್ತಾಯಿದ್ರು ಆ ರೀತಿ ನಾನು ನಿಮಗೆ ಕಜ್ಜಾಯ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬಿಸಿ ಪಾಕದಲ್ಲೇ ಇನ್ಸ್ಟೆಂಟಾಗಿ ನಾವು ಕಜ್ಜಾಯನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಇನ್ಸ್ಟೆಂಟ್ ಕಜ್ಜಾಯ ಅಲ್ಲ ಇದು. ಸೊ ಅಕ್ಕಿ ನೆನೆಸೇ ಮಾಡೋದು, ಆದರೆ ಪಾಕನ ನಾವು ಜಾಸ್ತಿ ಒಂದಿನ ಬಿಡದಿರ ಹಾಗೆ ಬಿಸಿ ಬಿಸಿ ಪಾಕದಲ್ಲಿ ನಾವು ಕಜ್ಜಾಯನ ಮಾಡ್ಕೊಳ್ತೀರಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಒಮ್ಮೆ ಖಂಡಿತ ಈ ಹಬ್ಬಕ್ಕೆ ಈ ವಿಧಾನದಲ್ಲಿ ಕಜ್ಜಾಯ ಟ್ರೈ ಮಾಡಿ ನೋಡಿ, ಫೈಲ್ ಆಗೋ ಚಾನ್ಸೇ ಇಲ್ಲ. ಸೊ ಫಸ್ಟ್ ಟೈಮ್ ಮಾಡೋರಾದ್ರೂ ಸಹ ಈ ಕಜ್ಜಾಯ ವಿಡಿಯೋ ನೋಡಿಬಿಟ್ಟು ನೀವು ಕೂಡ ನಿಮ್ಮ ಮನೇಲಿ ಮಾಡಿ ನೋಡಿ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಸೊ ಮತ್ತು ಬನ್ನಿ, ಹಾಗಾದರೆ ಲೇಟ್ ಮಾಡ್ತೀರಾ, ಈ ಕಜ್ಜಾಯನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನಾವು ಅಕ್ಕಿ ತಗೊಳ್ಬೇಕು. ನಾವು ರೇಷನ್ ಅಕ್ಕಿ ತಗೊಂಡು ಮಾಡಿದ್ರೆ ಕಜ್ಜಾಯ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ರೇಷನ್ ಅಕ್ಕಿ ಬದಲಾಗಿ ನೀವು ದೋಸೆ ಅಕ್ಕಿನೂ ಸಹ ಯೂಸ್ ಮಾಡ್ಕೊಳ್ಬೋದು. ಫಸ್ಟ್ ಪ್ರಿಫರೆನ್ಸ್ ಬಂದುಬಿಟ್ಟು ರೇಷನ್ ಅಕ್ಕಿ. ಈ ರೀತಿ ನಾನು ಈ ಗ್ಲಾಸ್ ಅಳತೆಯಲ್ಲಿ 2 ಗ್ಲಾಸ್ ಆಗುವಷ್ಟು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಮೆಜರ್ ಮಾಡಿ ತಗೊಳ್ಳೋದಾದರೆ ಒಂದು 500 ಗ್ರಾಮ್ ಆಗುವಷ್ಟು ಅಕ್ಕಿ ಅನ್ನೋದು ಬರುತ್ತೆ. ಕರೆಕ್ಟಾಗಿ ನಾನು 500 ಗ್ರಾಮ್ ಆಗುವಷ್ಟು ಅಕ್ಕಿ ತಗೊಂಡಿದ್ದೀನಿ, 2 ಗ್ಲಾಸ್ ಆಗುವಷ್ಟು ಅಕ್ಕಿ. ಅಕ್ಕಿನ ಚೆನ್ನಾಗಿ ತೊಳೆದು ನಾನು ಇದನ್ನು ಒಂದಿನ ನೆನೆಸ್ಕೊಂಡಿದ್ದೀನಿ ಅಷ್ಟೇ. ನಾನು ಆಲ್ರೆಡಿ ಹೇಳ್ದಂಗೆ ಸ್ವಲ್ಪ ನಾವು ಇನ್ಸ್ಟೆಂಟಾಗಿ ಕಜ್ಜಾಯ ಮಾಡ್ಕೊಳ್ತೀರಿ, ಜಾಸ್ತಿ ಟೈಮ್ ಕೊಡ್ತೀರಾ. ಬರೀ ನಾನು ಒಂದಿನ ಅಷ್ಟೇ ನೆನೆಸ್ಕೊಂಡಿರೋದು. ಒಂದಿನ ನೆನೆಸಿದ್ರು ನಮಗೆ ಚೆನ್ನಾಗೇ ಬರುತ್ತೆ. ನಿಮಗೆ ಟೈಮ್ ಇದ್ದರೆ 2 ದಿವಸ ಬೇಕಾದರೂ ನೆನೆಸ್ಬೋದು. ಒಂದು ದಿನ ಅಕ್ಕಿ ನೆನೆಸೋದಾದರೆ ಬೆಳಗ್ಗೆ ನೆನೆಸಿದ್ರೆ ಸಂಜೆ ಒಂದು ಸತಿ ಅಕ್ಕಿನ ವಾಶ್ ಮಾಡಿಕೊಂಡು ನೀರನ್ನ ಚೇಂಜ್ ಮಾಡ್ಕೊಳ್ಳಿ. 2 ದಿನ ನೆನೆಸೋದಾದರೆ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಕೂಡ ಅಕ್ಕಿನ ಚೆನ್ನಾಗಿ ತೊಳೆದು ನೀರನ್ನ ಬದಲಾಯಿಸಬೇಕು. ಈ ಥರ ನಾನು ಒಂದಿನ ನೆನೆಸ್ಕೊಂಡಿದ್ದೀನಿ. ಈಗ ನೆನೆಸಿರೋ ನೀರಿನಲ್ಲಿ ನೆಕ್ಸ್ಟ್ ಡೇ ನೀವು ಯಾವಾಗ ಕಜ್ಜಾಯ ಮಾಡ್ತೀರೋ ಆವಾಗ ಆ ನೀರಿನಲ್ಲಿ ಒಂದು ಟೀ ಗ್ಲಾಸ್ ಆಗುವಷ್ಟು ನೀರನ್ನ ಪಕ್ಕೆತ್ತಿಟ್ಕೊಳ್ಳಿ. ನೆಕ್ಸ್ಟ್ ಹೇಳ್ತೀನಿ ಏನಕ್ಕೆ ಅಂತಂದ್ಬಿಟ್ಟು. ಈಗ ಚೆನ್ನಾಗಿ ತೊಳೆದು ಒಂದ್ಸತಿ ಈಗ ಈ ಅಕ್ಕಿನ ಎತ್ಕೊಂಡು ಈ ಥರ ಒಂದು ಸ್ಟ್ರೈನರಲ್ಲಿ ಹಾಕಿಬಿಟ್ಟು ನೀರನ್ನ ಸ್ವಲ್ಪ ಸೋರೋದಕ್ಕೆ ಹಾಗೆ ಬಿಡಬೇಕು. ಒಂದೆರಡು ಮೂರು ನಿಮಿಷ ನೀರೆಲ್ಲ ಸೋರೋವರೆಗೂ ಹಾಗೆ ಬಿಟ್ಬಿಟ್ಟು ನಂತರ ಅಕ್ಕಿನ ತಗೊಂಡು ಸ್ವಲ್ಪ ದಪ್ಪ ಬಟ್ಟೆ ಮೇಲೆ ಈ ರೀತಿ ನಾವು ಅಕ್ಕಿನ ಒಣಗಿಸ್ಕೊಳ್ಬೇಕಾಗತ್ತೆ. ಸೊ ಈಗ ಅಕ್ಕಿ ಒಣಗಿಸ್ಕೊಳ್ಳುವಾಗ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಬಾರ್ದು, ಮನೆಯಲ್ಲೇ ಫ್ಯಾನ್ ಕೆಳಗಡೆ ಒಣಗಿಸ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ನಮಗೆ ಇದು ಜಾಸ್ತಿ ಒಣಗಬಾರ್ದು, ಕಂಪಲ್ಸರಿ ಈ ಟಿಪ್ನ ಮಾತ್ರ ನೆನ್ಪಿಟ್ಕೊಳ್ಳಿ. ಅಕ್ಕಿ ನಮಗೆ ಜಾಸ್ತಿ ಒಣಗಿದ್ರೆ ಸರಿಯಾಗಿ ಬರೋದಿಲ್ಲ. ಸೊ ನಮಗೆ ಅಕ್ಕಿ ಅನ್ನೋದು ಮುಟ್ಟಿ ನೋಡಿದಾಗ ಕೈಗೆ ಈ ರೀತಿ ಅಂಟ್ಕೊಳ್ಬೇಕು, ಅಷ್ಟು ಮಾತ್ರ ಅಕ್ಕಿನ ಒಣಗಿಸ್ಕೊಂಡ್ರೆ ಸಾಕು. ಅಂದರೆ ನೀರಿನ ಅಂಶ ಸ್ವಲ್ಪ ಇರಬಾರ್ದು, ಕಮ್ಮಿ ಆಗಬೇಕು ಅಷ್ಟೇ. ಈಗ ಅಕ್ಕಿನ ತಗೊಂಡು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಫೈನಾಗಿ ನಾವಿದನ್ನ ರುಬ್ಕೊಳ್ಬೇಕಾಗತ್ತೆ. ಸೊ ನೀವು ಮಿಲ್ಲಿಗಾದರೂ ಹಾಕಿಸ್ಕೊಳ್ಬೋದು. ಅಕ್ಕಿ ಚೆನ್ನಾಗಿ ಒಣಗಬಾರ್ದು, ಸ್ವಲ್ಪ ನೀರಿನ ಅಂಶ ಡ್ರೈ ಆಗಬೇಕು ಅಷ್ಟೇ. ಅಕ್ಕಿ ಮುಟ್ಟಿ ನೋಡಿದಾಗ ತಣ್ಣಗಿರಬೇಕು, ಕೈಗೆ ಅಂಟ್ತಾ ಇರಬೇಕು ಅಕ್ಕಿ ಅನ್ನೋದು. ಈ ಥರ ನಾವು ಗ್ರೈಂಡ್ ಮಾಡಿಕೊಂಡು ಈ ಥರ ನೈಸಾಗಿ ನಾವು ಜರಡಿ ಮಾಡ್ಕೊಳ್ಬೇಕಾಗತ್ತೆ. ಒಂಚೂರು ಕೂಡ ನಮಗೆ ರವೆ ರವೆ ಥರ ಇರಬಾರ್ದು. ಈ ಥರ ನೈಸಾಗಿ ಜರಡಿ ಮಾಡಿ ಆ ಹಿಟ್ಟನ್ನ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಒಂದು ಒದ್ದೆ ಬಟ್ಟೆನ ಹಾಕಿ ಮುಚ್ಚಿ ಎತ್ತಿಟ್ಕೊಳ್ಬೇಕು. ಹಾಗೆ ಒಣಗೋದಕ್ಕೆ ಬಿಡಬೇಡಿ. ಅಕ್ಕಿ ಹಿಟ್ಟು ಒಣಗಿದ್ರೆ ನಮಗೆ ಕಜ್ಜಾಯ ಕೂಡ ಸರಿಯಾಗಿ ಬರೋದಿಲ್ಲ.
ಈ ಟಿಪ್ ಕೂಡ ಅಷ್ಟೇ ತುಂಬ ಮುಖ್ಯ ಆಗುತ್ತೆ. ಈ ಥರ ನಾವು ಒಂದು ವೆಟ್ ಕ್ಲಾತ್ನ ಮುಚ್ಚಿ ಅಕ್ಕಿ ಹಿಟ್ಟನ್ನ ಎತ್ತಿಟ್ಕೊಳ್ಬೇಕು. ನೆಕ್ಸ್ಟ್ ಉಳಿದಿರೋ ಅಕ್ಕಿ ಕೂಡ ಇದೇ ರೀತಿ ಮಿಕ್ಸ್ ಜಾರ್ಗೆ ಹಾಕ್ಕೊಂಡು ನೈಸಾಗಿ ಪುಡಿ ಮಾಡಿಕೊಂಡು ಜರಡಿ ಮಾಡಿ ತಗೊಳ್ಬೇಕು. ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಜರಡಿ ಮಾಡ್ಕೊಳ್ತೀವಲ್ಲ, ಸಣ್ಣ ಜರಡಿ, ಸೊ ಆ ಜರಡಿಯಲ್ಲಿ ನಾವು ಇದನ್ನ ಈ ರೀತಿ ನಾವು ಜರಡಿ ಮಾಡ್ಕೋಬೇಕಾಗತ್ತೆ. ಈ ಥರ ದಪ್ಪ ದಪ್ಪದು ಈ ಅಕ್ಕಿ ರವೆ ಎಲ್ಲನೂ ತೆಗೆದಾಕ್ಬಿಡ್ಬೇಕು, ಅದಕ್ಕೆ ಹಾಕೋದಕ್ಕೆ ಹೋಗಬೇಡಿ. ಈಗ ಮತ್ತೆ ಆ ಹಿಟ್ಟು ಒಣಗ್ದಂಗೆ ರೀತಿ ಟೈಟಾಗಿ ಪ್ರೆಸ್ ಮಾಡಿಬಿಟ್ಟು ಒಂದು ಒದ್ದೆ ಬಟ್ಟೆನ ಹಾಕಿ ನಾವು ಇದನ್ನ ಎತ್ತಿಟ್ಕೊಳ್ಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಈ ರೀತಿ ಮುಷ್ಟಿ ಹಿಡಿದ್ರೆ ನಮಗೆ ಆ ಶೇಪ್ಗೆ ಬರ್ತಾ ಇದೆ. ಸೊ ಇದು ನಮಗೆ ಪರ್ಫೆಕ್ಟ್ ಹದ. ನಮಗೆ ಅಕ್ಕಿ ಹಿಟ್ಟು ಅನ್ನೋದು ಈ ಥರ ಇರಬೇಕು, ನಮಗೆ ಒಣಗಬಾರ್ದು. ನಾನು ಆಗಲೇ ಹೇಳ್ದಂಗೆ ಇದು ಎಕ್ಸ್ಟ್ರಾ ಟೇಸ್ಟ್ ಬರೋದಕ್ಕೋಸ್ಕರ ನಾನಿಲ್ಲಿ ಹಸಿ ಕೊಬ್ಬರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಹಸಿ ಕೊಬ್ಬರಿ ಹಾಕಿ ಈ ಕಜ್ಜಾಯ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಾರ್ಮಲ್ ಕಜ್ಜಾಯಕ್ಕಿಂತ ಇದು ತುಂಬ ರುಚಿಯಾಗಿರುತ್ತೆ. ಒಂದ್ಸತಿ ಮಿಸ್ ಮಾಡ್ತೀರಾ ಟ್ರೈ ಮಾಡಿ ನೋಡಿ. ಈ ರೀತಿ ಒಂದು ಅರ್ಧ ಚಿಪ್ಪಾಗುವಷ್ಟು ಹಸಿ ಕೊಬ್ಬರಿನ ಮಿಕ್ಸ್ಚರ್ಗೆ ಹಾಕ್ಕೊಂಡು ನೈಸಾಗಿ ರುಬ್ಬಿ ತಗೊಳ್ಬೇಕು. ಮೆಜರ್ಮೆಂಟ್ನಲ್ಲಿ ಹೇಳಬೇಕು ಅಂತಂದರೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಹಸಿ ಕೊಬ್ಬರಿ ಗ್ರೈಂಡ್ ಮಾಡ್ಕೊಂಡು ತಗೊಂಡಿರೋದು. ಇದನ್ನು ಪಕ್ಕೆತ್ತಿಟ್ಕೊಳ್ಳಿ ಈ ರೀತಿ ರುಬ್ಕೊಂಡು. ನೆಕ್ಸ್ಟ್ ಈಗ ಬೆಲ್ಲ ತಗೊಳ್ಬೇಕಾಗತ್ತೆ. ನಾನು ಆಗಲೇ ಹೇಳ್ದಂಗೆ ಇನ್ಸ್ಟೆಂಟಾಗಿ ನಾವು ಬಿಸಿ ಪಾಕದಲ್ಲೇ ಕಜ್ಜಾಯ ಮಾಡ್ತಿರೋದು. ಸೊ ಅದಕ್ಕೋಸ್ಕರ ನಾವು ಬೆಲ್ಲ ಸ್ವಲ್ಪ ಕಡಿಮೆ ತಗೊಳ್ಬೇಕು. ನಾರ್ಮಲಾಗಿ ಒಂದು ಅರ್ಧ kg ಅಕ್ಕಿಗೆ 390 ಗ್ರಾಮ್ ಆಗುವಷ್ಟು, ಹತ್ರ ಹತ್ರ 400 ಗ್ರಾಮ್ ಆಗುವಷ್ಟು ಬೆಲ್ಲ ಆದರೆ ಸರಿಯಾಗುತ್ತೆ. ಆದರೆ ನಾವು ಇದಕ್ಕೆ ಸ್ವಲ್ಪ ಕಮ್ಮಿ ಅಂದರೆ 350 ಗ್ರಾಮ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀವಿ ಅರ್ಧ kg ಅಕ್ಕಿಗೆ. ಈ ರೀತಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಮೆಜರ್ಮೆಂಟ್ನಲ್ಲಾದರೆ ಮುಕ್ಕಾಲು ಗ್ಲಾಸ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ಬೇಕು. 2 ಗ್ಲಾಸ್ ಅಕ್ಕಿಗೆ 2 ಗ್ಲಾಸುಗಳು ಮುಕ್ಕಾಲು ಮುಕ್ಕಾಲು ನಾವು ಬೆಲ್ಲ ಹಾಕ್ಕೊಳ್ಬೇಕಾಗತ್ತೆ. ಈಗ ಮತ್ತೆ ಇದಕ್ಕೆ ಸ್ವಲ್ಪ ನಾವು ಫಸ್ಟ್ ಏನೇ ಟೀ ಗ್ಲಾಸಲ್ಲಿ ಅಕ್ಕಿ ನೆನೆಸಿದಾಗ ನೀರನ್ನ ತೆಗೆದಿಟ್ಕೊಂಡಿದ್ವಲ್ಲ, ಸೊ ಆ ನೀರನ್ನ ಈಗ ಹಾಕಿಬಿಟ್ಟು ಈ ರೀತಿ ಒಂದು ಕೋಲ್ ಕೂಡ ಹಾಕ್ಕೊಳ್ಳಿ. ಕೋಲಲ್ಲಿ ನಾವು ಮಿಕ್ಸ್ ಮಾಡಿದ್ರೆ ಮುದ್ದೆ ಕೋಲ್ ಇರುತ್ತಲ್ಲ, ಸೊ ಅದರಲ್ಲಿ ಮಿಕ್ಸ್ ಮಾಡಿದ್ರೆ ನಮಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಈಗ ಇದನ್ನ ಪಕ್ಕಕ್ಕೆ ತಿಟ್ಕೊಂಡು ನೆಕ್ಸ್ಟು ಒಂದು ಕಡಾಯಿನಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನ ಈ ರೀತಿ ನಾವು ಹುರ್ಕೊಳ್ಬೇಕು. ಒಂದು ಅರ್ಧ ಹುರಿದಾದ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಹುರಿದು ಪಕ್ಕೆ ತಿಟ್ಕೊಳ್ಳಿ. ಇದರಿಂದ ನಮಗೆ ಇನ್ನೂ ಎಕ್ಸ್ಟ್ರಾ ರುಚಿಯಾಗಿ ಬರುತ್ತೆ. ನೀವು ಒಬ್ಬೊಬ್ಬರು ಎಳ್ಳನ್ನೋದು ತಟ್ಟುವಾಗ ಕಜ್ಜಾಯ ತಟ್ಟಿ ಎಣ್ಣೆಗೆ ಹಾಕುವಾಗ ಹಾಕ್ಕೊಳ್ತಾ ಇದ್ರೆ ನಿಮ್ಗೆ ಆವಾಗ ಇಷ್ಟ ಇದ್ದರೆ ನೀವು ಆವಾಗ ತಟ್ಬಿಟ್ಟು ನೀವು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಬೋದು. ನೆಕ್ಸ್ಟ್ ಈಗ ಈ ಬೆಲ್ಲದ ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಕರಗಿಸ್ಕೊಂಡು ಪಾಕ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಅಕಸ್ಮಾತ್ ಬೆಲ್ಲ ಸ್ವಲ್ಪ ಕಡಿಮೆ ತೊಗೊಂಡಿದ್ವಿ, ಸ್ವೀಟ್ ಕಡಿಮೆ ಆಗೋಗುತ್ತೇನೋ ಅಂತ ಡೌಟ್ ಇದ್ದರೆ ನೀವು 400 ಗ್ರಾಮ್ ಆಗುವಷ್ಟು ಬೆಲ್ಲ ತಗೊಂಡು ನೀವು ಹಾಕ್ಕೊಂಡು ಸ್ವಲ್ಪ ಪಾಕ ಅನ್ನೋದು ಆರೋದಕ್ಕೆ ಬಿಡಬೇಕು. ನಂತರ ನೀವು ಕಜ್ಜಾಯ ಮಾಡ್ಕೊಳ್ಬೋದು, ಸರಿ ಹೋಗುತ್ತೆ. ಬೆಲ್ಲ ಕರಗಿದ್ದಾದಮೇಲೆ ಗ್ಯಾಸ್ನ ಸ್ವಲ್ಪ ಕಡಿಮೆ ಉರಿ ಮಾಡಿಕೊಂಡು ನಾವು ಪಾಕ ತರಿಸ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಕುದೀತಾ ಇರುತ್ತೆ. ಹಾಗೊಂದ್ಸತಿ ಪಾಕನ ಚೆಕ್ ಮಾಡ್ಕೊಳ್ಳಿ. ನೀರಿಗೆ ಪಾಕ ಹಾಕಿ ನೋಡಿದಾಗ ಅದು ನಮಗೆ ನೀರಿನಲ್ಲಿ ಪಾಕ ಅನ್ನೋದು ಕರಗಬಾರ್ದು. ಹಾಗೆ ಈ ರೀತಿ ಕೈಗೆ ಎತ್ಕೊಂಡು ನೋಡಿದ್ರೆ ಒಂದು ಉಂಡೆ ರೀತಿ ನಮಗೆ ಸಾಫ್ಟ್ ಬಾಲಾಗಿ ನಮಗೆ ಇದು ತಯಾರಾಗಬೇಕು. ಸೊ ಇದು ನಮಗೆ ಪರ್ಫೆಕ್ಟ್ ಆದ ಹದ.
ಇಲ್ಲಿ ನಿಮಗೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಪಾಕ ಅನ್ನೋದು ಕಮ್ಮಿ ಆದರೂ ಪರವಾಗಿಲ್ಲ ನಮಗೆ. ಸೊ ನೆಕ್ಸ್ಟ್ ನಾವು ಕೊಬ್ಬರಿ ಹಾಕ್ತೀವಲ್ವ, ಸೊ ಆಗ ನಮಗೆ ಬ್ಯಾಲೆನ್ಸ್ ಆಗಿಬಿಡತ್ತೆ, ಅಷ್ಟೊಂದು ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ, ಸರಿಯಾಗೇ ಬರುತ್ತೆ. ಸೊ ಈ ರೀತಿ ಪಾಕ ಬಂದ ತಕ್ಷಣ ಈಗ ಮತ್ತೆ ಇದಕ್ಕೆ ನಾವು ಹಸಿ ಕೊಬ್ಬರಿನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಸೊ ಅದನ್ನು ಈಗ ಹಾಕ್ಕೊಂಡು ಕರೆಕ್ಟಾಗಿ 4ರಿಂದ 5 ನಿಮಿಷ ನಾವಿದನ್ನ ಕಮ್ಮಿ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ನಮಗೆ ಹಸಿ ಕೊಬ್ಬರಿ ಹಾಕಿದ್ದಾದಮೇಲೆ ಒಂದು 4-5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಪಾಕ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಸರಿ ಹೋಗುತ್ತೆ. ನೀವು ಮತ್ತೆ ಜಾಸ್ತಿ ಕುದಿಸೋದಕ್ಕೆ ಹೋಗಬೇಡಿ, ನಮಗೆ ಅದು ತುಂಬ ಗಟ್ಟಿ ಆಗ್ಬಿಡುತ್ತೆ, ಸರಿಯಾಗಿರೋದಿಲ್ಲ. ಅಂದರೆ ನಮಗೆ ಅದರಲ್ಲಿ ಹಾಲಿನ ಅಂಶ ಇರುತ್ತಲ್ಲ, ಸೊ ಅದು ಕೂಡ ಚೆನ್ನಾಗಿ ನಮಗೆ ಕುದಿಬೇಕು. ಹಾಗಾಗಿ ಒಂದು 4-5 ನಿಮಿಷ ಟೈಮರ್ ಬೇಕಾದ್ರೆ ನೀವು ಇಟ್ಕೊಂಡು 4-5 ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಅರ್ಧ kg ಅಕ್ಕಿಗೆ ಅಷ್ಟೇ, 1 kg ಅಕ್ಕಿಗೂ ಅಷ್ಟೇ, ಜಾಸ್ತಿ ಕ್ವಾಂಟಿಟಿಗೂ ಅಷ್ಟೇ, ಸ್ವಲ್ಪ ಹೊತ್ತು ಕುದಿಸ್ಕೊಬೇಕು ಅಷ್ಟೇ. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ನಲ್ಲೇ ಇಟ್ಕೊಳ್ಬೇಕು, ಉರಿ ಜಾಸ್ತಿ ಮಾಡಬಾರ್ದು. ನಂತರ 4-5 ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಇಮಿಡಿಯೇಟಾಗಿ ನಾವು ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ನಿಮ್ಗೆ ಇಲ್ಲಿ ಎಕ್ಸ್ಪ್ಲನೇಷನ್ಸ್ ಜಾಸ್ತಿ ಆಗೋಯ್ತು ಅಂತ ಅನ್ಸೋದಾದರೆ ಸ್ವಲ್ಪ ವೀಡಿಯೋನ ನಿಧಾನ ಮಾಡ್ಕೊಂಡು ನೋಡಿ, ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಯಾವುದೇ ಕಾರಣಕ್ಕೂ ಫೇಲ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಎಕ್ಸ್ಪ್ಲನೇಷನ್ನ ಜಾಸ್ತಿ ಕೊಡ್ತಾ ಇದ್ದೀನಿ. ಸೊ ವೀಡಿಯೋನ ಸ್ವಲ್ಪ ನಿಧಾನ ಇಟ್ಕೊಂಡು ನೋಡಿ. ಈ ರೀತಿ ಕಂಪ್ಲೀಟಾಗಿ ಎಲ್ಲ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಥರ ಮಿಕ್ಸ್ ಮಾಡುವಾಗೆ ನಾನು ಇದಕ್ಕೆ ಎಳ್ಳು ಮತ್ತು ಗಸಗಸೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಆದರೂ ಹಾಕ್ಕೊಳ್ಬೋದು, ಹೇಗಾದರೂ ಸರಿ. ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಹಾಗೆ ಬಿಸಿ ಇರುವಾಗೆ ನಾವು ಕಜ್ಜಾಯನ ಮಾಡ್ಕೊಳ್ಬೋದು. ನೋಡ್ಬೋದು, ಪರ್ಫೆಕ್ಟ್ ಹದಕ್ಕೆ ನಮಗೆ ಕಜ್ಜಾಯದ ಹಿಟ್ಟು ರೆಡಿಯಾಗಿದೆ. ಮತ್ತು ಇದಕ್ಕಿಂತ ಜಾಸ್ತಿ ಗಟ್ಟಿ ಮಾಡೋದಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮಗೆ ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ, ಇನ್ನು ಅಕ್ಕಿ ಹಿಟ್ಟಿದೆ ಅನ್ನೋದಾದರೆ ಫುಲ್ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಕನ್ಸಿಸ್ಟೆನ್ಸಿ ಇದ್ದಾಗೇ ಅಕ್ಕಿ ಹಿಟ್ಟನ್ನ ಹಾಕೋದು ಸ್ಟಾಪ್ ಮಾಡಿಬಿಡಿ. ನಾನಿಲ್ಲಿ ಕಂಪ್ಲೀಟಾಗಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾವು 1-2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಮಗೆ ಈಗ ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ಹಿಟ್ಟು ಅನ್ನೋದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸೊ ಅದೇ ನೀವು ಬೆಲ್ಲ ಅನ್ನೋದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದಿದ್ರೆ ಒಂದು ಸ್ವಲ್ಪ ಹೊತ್ತು ಅಂದರೆ ಈ ಹದ ಬರೋವರೆಗೂ ನಾವು ಸೆಟ್ ಮಾಡಿಕೊಂಡು ನಂತರ ನಾವು ಕಜ್ಜಾಯ ಮಾಡ್ಕೊಳ್ಬೇಕು. ಈಗ ಕಜ್ಜಾಯ ಮಾಡ್ಕೊಳ್ಳೋದಕ್ಕೆ ಪರ್ಫೆಕ್ಟ್ ಹದ ನಮಗೆ ಬಂದಿದೆ. ಸೊ ಈಗ ಇನ್ಸ್ಟೆಂಟಾಗಿ ನಾನು ಬಿಸಿ ಬಿಸಿ ಇರುವಾಗೇ ಕಜ್ಜಾಯ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಆರೋಗಿದೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ಬಿಸಿ ಇದೆ, ನಿಮ್ಗೆ ತೋರಿಸೋದಕ್ಕೋಸ್ಕರ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಕೈಗೆ ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ ಹಚ್ಕೊಂಡು ನಾವು ಇದನ್ನ ಕಜ್ಜಾಯ ಮಾಡ್ಕೊಳ್ಬೋದು.
ಹಾಗೆ ಈ ಕಜ್ಜಾಯದ ಹಿಟ್ಟು ಅನ್ನೋದು ಒಣಗ್ದಂಗೆ ಒಂದು ಪ್ಲೇಟ್ನ ಮುಚ್ಚಿ ನಾವು ಎತ್ತಿಟ್ಕೊಳ್ಬೇಕು. ಈ ಕಜ್ಜಾಯದ ಹಿಟ್ಟು ಒಣಗಿದ್ರೆ ನಮಗೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಸೊ ಈಗ ಪಾಕ ರೆಡಿಯಾಗಿದ ತಕ್ಷಣ ಎಣ್ಣೆ ಕೂಡ ಬಿಸಿಗಿಟ್ಕೊಳ್ಳಿ, ಎಣ್ಣೆ ಕಾಯ್ತಾ ಇರಲಿ. ಇನ್ನೊಂದು ಕಡೆ ನಿಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ನೀವು ಕಜ್ಜಾಯನ ತಟ್ಕೊಳ್ಳಿ. ನೀವು ಬೇಕು ಅಂತಂದರೆ ಇದೇ ಟೈಮ್ನಲ್ಲೇ ಸ್ವಲ್ಪ ಎಳ್ಳು ಕೂಡ ಹಾಕಿ ತಟ್ಕೊಳ್ಬೋದು. ಸೊ ನಿಮ್ಗೆ ಯಾವ್ದು ಇಷ್ಟ ಇದ್ದರೆ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಹೋಲೇನು ಮಾಡ್ತಾ ಇಲ್ಲ, ನಿಮ್ಗೆ ಬೇಕು ಅಂತಂದರೆ ನೀವು ಹೋಲ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇನ್ನೊಂದೇನೆಂದರೆ ನಿಮಗೆ ತುಂಬ ಮೆತ್ತವಾಗಿ, ಒಬ್ಬೊಬ್ಬರಿಗೆ ತುಂಬ ಸಾಫ್ಟ್ ಕಜ್ಜಾಯ ಇಷ್ಟ ಆಗುತ್ತೆ, ಒಬ್ಬೊಬ್ಬರಿಗೆ ಸ್ವಲ್ಪ ಮೇಲ್ಗಡೆ ಕ್ರಿಸ್ಪಿ ಇದ್ದು ಒಳಗಡೆ ಸಾಫ್ಟ್ ಇದ್ದು ಇಷ್ಟ ಆಗುತ್ತೆ. ಸೊ ಒಂದು ಸ್ವಲ್ಪ ತುಂಬ ಸಾಫ್ಟ್ ಇಷ್ಟಪಡೋರು ಸ್ವಲ್ಪ ದಪ್ಪಕ್ಕೆ ತಟ್ಕೊಂಡು ಎಣ್ಣೆಗೆ ಹಾಕ್ಕೊಳ್ಳಿ. ಅದೇ ನಿಮಗೆ ಮೇಲ್ಗಡೆ ಕ್ರಿಸ್ಪಿ ಮತ್ತು ಒಳಗಡೆ ಸಾಫ್ಟ್ ಇರೋರು ಈ ಥರ ಮೀಡಿಯಮ್ ಆಗಿ ತಟ್ಕೊಂಡ್ರೆ ಸಾಕಾಗತ್ತೆ. ಸೊ ಈಗ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ಈ ರೀತಿ ನಾವು ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿದ್ರೆ ನೀಟಾಗಿ ಉಬ್ಬುತ್ತೆ ನಮಗೆ. ಸೊ ಇದೇ ರೀತಿ ನಾವು ಎಲ್ಲನೂ ಸಹ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆ ಎಣ್ಣೆಯಲ್ಲಿ ಎಷ್ಟು ಹಿಡಿಸುತ್ತೋ ನೀವು ಅಷ್ಟು ಕಜ್ಜಾಯನ ಹಾಕಿ ನೀವು ಫ್ರೈ ಮಾಡ್ಕೊಳ್ಬೇಕು. ಒಂದೊಂದೇ ಹಾಕ್ಕೋಬೇಕು ಅಂತ ಏನಿಲ್ಲ. ಸೊ ಒಂದು ಕಡೆ ಫ್ರೈ ಆಗಿದ್ದಾದಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ನಾವು ಇದನ್ನ ಫ್ರೈ ಮಾಡ್ಕೊಳ್ಬೋದು. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿ ನಮ್ಗೆ ಬರ್ತಾ ಇದೆ ಅಂತಂದ್ಬಿಟ್ಟು, ಒಂಚೂರು ಕೂಡ ಎಣ್ಣೆಯಲ್ಲಿ ಹರಡ್ದಿರಾ ಎಷ್ಟು ಸೂಪರಾಗಿ ಬರ್ತಿದೆ. ಸೊ ಇದೇ ವಿಧಾನದಲ್ಲಿ ಎಲ್ಲನೂ ಮಾಡ್ಕೊಳ್ಳೋದಷ್ಟೇ. ನಾನಿಲ್ಲಿ ಎಣ್ಣೆ ಏನು ತೆಗಿತಾ ಇಲ್ಲ. ನಿಮ್ಗೆ ಬೇಕು ಅಂತಂದರೆ ಕಜ್ಜಾಯನ ಇನ್ನೊಂದು ಸೌಟ್ ಸಹಾಯದಿಂದ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ಎಣ್ಣೆ ಅನ್ನೋದು ಬಂದುಬಿಡತ್ತೆ. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಈ ಥರ ನೀವು ಸ್ವಲ್ಪ ಕಡಿಮೆ ಉರಿನಲ್ಲಿ ಫ್ರೈ ಮಾಡಿಕೊಂಡ್ರೆ ಮೇಲ್ಗಡೆ ಅನ್ನೋದು ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಹಾಗೆ ನಿಮಗೆ ಸಾಫ್ಟ್ ಕಜ್ಜಾಯ, ಫುಲ್ ಸಾಫ್ಟಿಯಾಗಿ ಕಜ್ಜಾಯ ಬೇಕು ಅನ್ನೋದಾದರೆ ಸ್ವಲ್ಪ ಉರಿನ ಜಾಸ್ತಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಗನೆ ಎತ್ಕೊಂಬಿಡಿ. ಹಾಗೆ ನಮಗೆ ಸಾಫ್ಟ್ ಕಜ್ಜಾಯ ಅನ್ನೋದು ರೆಡಿ ಆಗುತ್ತೆ. ಈ ಥರ ಒಂದು ಅರ್ಧ ಹಿಟ್ಟಿನಲ್ಲಿ ಮಾಡಿದ್ದಾದಮೇಲೆ ಮತ್ತೆ ಇನ್ನೊಂದು ಅರ್ಧ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ನಂತರ ನಾವು ಕಜ್ಜಾಯ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಬಿಸಿ ಇರುವಾಗೇ ಸ್ವಲ್ಪ ಬೇಗ ಬೇಗ ನಾವು ಕಜ್ಜಾಯಗಳನ್ನು ಮಾಡ್ಕೋಬೇಕು, ಇಲ್ಲಾಂದರೆ ನಮಗೆ ಇನ್ನೂ ಸ್ವಲ್ಪ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ ಹಿಟ್ಟನ್ನೋದು. ಆ ಥರ ತುಂಬ ಅಕಸ್ಮಾತ್ ನಿಮಗೆ ಬೈ ಚಾನ್ಸ್ ಗಟ್ಟಿಯಾಗೋಯ್ತು, ಮಾಡೋದು ಲೇಟಾಗೋಯ್ತು ಅನ್ನೋದಾದರೆ ಸ್ವಲ್ಪ ಪಚ್ಚಬಾಳೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಸರಿ ಹೋಗುತ್ತೆ. ಅದೇ ನಿಮಗೆ ಪಾಕ ಅನ್ನೋದು ತುಂಬ ತೆಳ್ಳಗಿದೆ, ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನೋದಾದರೆ ನೀವು ಸ್ವಲ್ಪ ಗೋಧಿ ಹಿಟ್ಟಾಗಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನೀವು ಕಜ್ಜಾಯ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಅಷ್ಟೇ ನೋಡಿ, ನಮಗೆ ಎಲ್ಲನೂ ಸಹ ರೆಡಿಯಾಗಿದೆ. ನಾನು ತಗೊಂಡಿರೋ ಕ್ವಾಂಟಿಟಿಗೆ ನನಗೆ ಇಲ್ಲಿ ಒಂದು 30 ಕಜ್ಜಾಯ ಆಗಿದೆ. ನೋಡಿಕೊಂಡು ಕ್ವಾಂಟಿಟಿನ ಜಾಸ್ತಿ ಅಥವಾ ಕಡಿಮೆ ಮಾಡ್ಕೊಳ್ಳಿ. ಎಲ್ಲನೂ ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ, ಮಾಡಿದ್ದಾದಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಕೊಂಡು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ Neelu Cooking ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.